Hello friends, welcome back to VR vlog. ನೀವು ಬೆಳಿಗ್ಗೆ ಮಾಡಿಟ್ಟಿರುವಂಥ ರೈಸ್ ಇರುತ್ತಲ್ಲ, ಅದು ಎಲ್ಲ ತಣ್ಣಗಾಗಿರುತ್ತೆ. ಅದನ್ನು ಬಿಸಿ ಮಾಡ್ಕೊಂಡು ತಿನ್ನೋದು ಹೇಗೆ ಅಂದರೆ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಈ ರೀತಿ ಕಾಯೋಕ್ಕಿಡಬೇಕು. ಅದೆಲ್ಲ ಚೆನ್ನಾಗಿ ಕುದಿಯೋ ಮುಂದ್ಗಡೆ ಈ ರೀತಿ ಎಲ್ಲ ಚೆನ್ನಾಗಿ ಕುದಿಬೇಕು. ಅದು ಕುದಿಯೋ ಮುಂದ್ಗಡೆ ಜಾಸ್ತಿ ನೀರೇನು ಹಾಕೋದು ಅವಶ್ಯಕತೆ ಇರಲ್ಲ. ರೈಸ್ ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ಅದೆಲ್ಲ ಚೆನ್ನಾಗಿ ಈ ರೀತಿ ಗುಳ್ಳೆ ಗುಳ್ಳೆ ರೀತಿ ಬರೋ ರೀತಿ ಕುದಿಬೇಕು. ಕುದ್ದ ಮೇಲೆ ಏನು ಮಾಡಬೇಕಂದ್ರೆ, ಅದಕ್ಕೆ ನಾವು ಮೊದಲೇ ಇರುತ್ತಲ್ಲ ಆ ರೈಸನ್ನೆಲ್ಲ ಅದಕ್ಕೆ ಹಾಕ್ಕೊಂಬಿಡ್ಬೇಕು ನೀರಲ್ಲಿ. ಇವಾಗ ಇಲ್ಲಿ ಹಾಕ್ತಿದ್ದೀವಿ ನೋಡಿರಿ, ಈ ರೀತಿ ಎಲ್ಲ ರೈಸನ್ನೆಲ್ಲ ಅದರಲ್ಲಿ ಹಾಕಿ ಆಮೇಲೆ ಏನು ಮಾಡಬೇಕಂದ್ರೆ, ಒಂದು ಚೌಟು ಇರುತ್ತಲ್ಲ, ಒಂದು ಸ್ಪೂನ್, ಅದರಲ್ಲಿ ಅದನ್ನು ಏನು ಮಾಡಬೇಕು, ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಎದಕ್ಕಂದರೆ ಬೆಳಗ್ಗೆ ಮಾಡಿಟ್ಟಿರ್ತೀವಲ್ಲ, ಇವಾಗ ನೀರಲ್ಲಿ ಹಾಕಿ ಇದು ಮಾಡೋ ಕಾರಣ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಹಾಗೆ ಬಿಟ್ಟರೆ ಅದು ಸ್ವಲ್ಪ ಕುದಿ ಹಿಡಿಬೇಕು. ಕುದಿ ಹಿಡಿದ್ಮೇಲೆ ಏನು ಮಾಡಬೇಕಂದ್ರೆ, ಆಮೇಲೆ ಅದನ್ನು ರೈಸ್ ಹೇಗೆ ಬಸ್ಕೊತೀವೋ ಅದೇ ರೀತಿ ಇದನ್ನು ಬಸ್ಕೊಂಡು ಈ ರೀತಿ ನೀವು ವಾಟರೆಲ್ಲ ತಗೊಂಬಿಡ್ಬೇಕು. ನೀರು ಎಲ್ಲ ಬಸ್ಕೊಂಡ್ಮೇಲೆ ಅದನ್ನು ಏನು ಮಾಡಬೇಕು, ಒಂದು 5 ಮಿನಿಟ್ಸ್ ಈ ರೀತಿ ಅದರಲ್ಲಿರೋಂಥ ತೇವಾಂಶ ಹೋಗೋವರೆಗೂ ಏನು ಮಾಡ್ಬೇಕಂದ್ರೆ ಈ ರೀತಿ ಆವ್ರಿಗೆ ಬಿಟ್ಟರೆ ಬಿಸಿ ಬಿಸಿ ರೈಸ್ ರೆಡಿ.